ಒಂದಲ್ಲ ಎರಡಲ್ಲ, ಬರೋಬ್ಬರಿ 10 ಸುಲ್ತಾನರ ಗೋರಿಗಳು. ಶತಮಾನಗಳ ಹಿಂದೆ ವೈಭವದಿಂದ ಸಾಮ್ರಾಜ್ಯವನ್ನ ಆಳಿದ್ದ ಸುಲ್ತಾನರು ಈಗ ಶಾಂತವಾಗಿ ಒಂದು ಕಡೆ ವಿರಮಿಸಿದ್ದಾರೆ. ಅಂದ ಹಾಗೆ ಈ ಸಮಾಧಿಗಳು ಇರುವುದು ಬೀದರ್ ನಗರದಿಂದ ಸುಮಾರು 4 ಕಿಲೋಮೀಟರ್ ದೂರದಲ್ಲಿರುವ ಅಷ್ಟೂರು ಎಂಬ ಗ್ರಾಮದಲ್ಲಿ. ನೋಡೋಕೆ ಈ ಹಳ್ಳಿ ಚಿಕ್ಕದಾದರೂ ಐತಿಹಾಸಿಕವಾಗಿ ಭಾರಿ ಮಹತ್ವ ಹೊಂದಿದೆ. ಇಲ್ಲಿರುವ ಸಮಾಧಿಗಳ ಹಿನ್ನೆಲೆಯನ್ನು, ಇವುಗಳನ್ನ ಯಾರು ಯಾವಾಗ ಕಟ್ಟಿಸಿದರು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತೀವಿ. ಅದಕ್ಕೂ ಮೊದಲು ನೀವೇನಾದರೂ ನಮ್ಮ ಚಾನೆಲ್ ಅನ್ನ ಮೊದಲ ಬಾರಿಗೆ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಅಲ್ಲಾವುದ್ದೀನ್ ಹಸನ್ ಗಂಗು ಬಹಮನಿ ದೆಹಲಿಯ ತುಘಲಕ್ ಸಾಮ್ರಾಜ್ಯದ ದಖನ್ ಭಾಗದ ಗವರ್ನರ್ ಆಗಿದ್ದ. ಕ್ರಿಸ್ತಶಕ 1347ರಲ್ಲಿ ಈ ಭಾಗದ ಅಮೀರರು ಹಾಗೂ ಸೂಫಿ ಸಂತರ ಸಹಕಾರ ಪಡೆದು ಮಹಮ್ಮದ್ ಬಿನ್ ತುಘಲಕ್ ವಿರುದ್ಧ ದಂಗೆ ಎದ್ದು ಸ್ವತಂತ್ರ ಬಹಮನಿ ರಾಜ್ಯವನ್ನ ಸ್ಥಾಪಿಸಿದ. ಆರಂಭದ ವರ್ಷಗಳಲ್ಲಿ ದೌಲತಾಬಾದ್ ಅಂದ್ರೆ ದೇವಗಿರಿ ಬಹಮನಿ ರಾಜ್ಯದ ರಾಜಧಾನಿಯಾಗಿತ್ತು. ಆದರೆ ಕೆಲವೇ ವರ್ಷಗಳಲ್ಲಿ ಅಲ್ಲಾವುದ್ದೀನ್ ರಾಜಧಾನಿಯನ್ನ ದೌಲತಾಬಾದ್ನಿಂದ ಕಲಬುರಗಿಗೆ ವರ್ಗಾಯಿಸುತ್ತಾನೆ. ಹೀಗೆ ಆರಂಭಗೊಂಡ ಬಹಮನಿ ರಾಜ್ಯವನ್ನ ಒಟ್ಟು 18 ರಾಜರು 180 ವರ್ಷ ಆಳಿದ್ದಾರೆ. ಕಲಬುರಗಿಯಲ್ಲಿ ಬಹಮನಿ ಸುಲ್ತಾನರ ಆಳ್ವಿಕೆ ಬಹಳ ಅಶಾಂತಿ ಮತ್ತು ಅರಾಜಕತೆಯಿಂದ ಕೂಡಿತ್ತು. ಒಳಜಗಳ, ಗದ್ದುಗೆಗಾಗಿ ನಡೆದ ಗಲಾಟೆಗಳಲ್ಲಿ ಹಲವಾರು ಸುಲ್ತಾನರ ಕೊಲೆಗಳೂ ಸಹ ನಡೆದವು. 1397ರಲ್ಲಿ ಫಿರೋಜ್ ಶಾ ಪಟ್ಟಕ್ಕೆ ಏರ್ತಾನೆ. ಸುಮಾರು 25 ವರ್ಷಗಳ ಕಾಲ ಆಡಳಿತ ಮಾಡಿದ ಫಿರೋಜ್ ಶಾ ಬಹಮನಿ ರಾಜ್ಯರಲ್ಲೇ ಪ್ರಸಿದ್ಧ ದೊರೆ. ಇವನ ಆಡಳಿತದಲ್ಲಿ ಸ್ವಲ್ಪ ಕಾಲ ಶಾಂತಿ ನೆಲೆಸಿತ್ತು. ಆದರೆ ಗದ್ದುಗೆ ಗುದ್ದಾಟ ಫಿರೋಜ್ ಶಾ ಅವಧಿಯಲ್ಲೂ ಮುಂದುವರೆಯಿತು. ಫಿರೋಜ್ ಶಾ ತನ್ನ ಹಿರಿಯ ಮಗನನ್ನ ತನ್ನ ಉತ್ತರಾಧಿಕಾರಿಯನ್ನಾಗಿ ಮಾಡಲು ನಿರ್ಧಾರ ಮಾಡ್ತಾನೆ. ಇದಕ್ಕೆ ಅವನ ತಮ್ಮ ಅಹ್ಮದ್ ಅಡ್ಡಿ ಆಗಬಹುದು ಎಂದು ಯೋಚಿಸಿ ಅವನ ಕಣ್ಣುಗಳನ್ನ ಕೀಳಲು ನಿರ್ಧಾರ ಮಾಡ್ತಾನೆ. ಅಣ್ಣನ ಈ ಕುತಂತ್ರ ಅರಿತ ಅಹ್ಮದ್ ತನ್ನ ಬೆಂಬಲಿಗ ಪಡೆಯೊಂದಿಗೆ ಗುಲ್ಬರ್ಗದ ಮೇಲೆ ದಾಳಿ ಮಾಡ್ತಾನೆ. ಅಹ್ಮದ್ಗೆ ಪ್ರಸಿದ್ಧ ಸೂಫಿ ಸಂತ ಖಾಜಾ ಬಂದೇ ನವಾಜರ ಬೆಂಬಲವೂ ಸಿಗ್ತದೆ. ಈಗಾಗಲೇ ಅನಾರೋಗ್ಯದಿಂದ ಬಳಲುತ್ತಿದ್ದ ಫಿರೋಜ್ ಶಾ 1422ರಲ್ಲಿ ಸಾವನ್ನಪ್ಪುತ್ತಾನೆ. ನಂತರ ಅಹ್ಮದ್ ಶಾ ಪಟ್ಟಕ್ಕೆ ಏರ್ತಾನೆ. ಒಳ ಜಗಳ, ದ್ವೇಷ ರಾಜಕಾರಣದಿಂದ ಬೇಸತ್ತ ಅಹ್ಮದ್ ಶಾ 1432ರಲ್ಲಿ ರಾಜಧಾನಿಯನ್ನ ಕಲಬುರಗಿಯಿಂದ ಬೀದರ್ಗೆ ವರ್ಗಾಯಿಸುತ್ತಾನೆ. ಅಲ್ಲಿಗೆ ಬೀದರ್ ಗತವೈಭವ ಶುರು ಆಗ್ತದೆ.
ಅಹ್ಮದ್ ಶಾ ಸೇರಿದಂತೆ ಬೀದರ್ನಲ್ಲಿ 10 ಸುಲ್ತಾನರು ಆಳ್ವಿಕೆ ನಡೆಸಿದ್ದಾರೆ. ಕಲಬುರಗಿಯಲ್ಲಿ ಇದ್ದಂತೆ ಇಲ್ಲಿಯೂ ಬಹಮನಿ ರಾಜ್ಯದಲ್ಲಿ ಒಳಜಗಳ, ರಾಜಕೀಯ ದ್ವೇಷ ಮುಂದುವರಿಯಿತು. ಸುಲ್ತಾನರು ಮತ್ತು ಅವರ ಕುಟುಂಬದ ಸದಸ್ಯರ ಸಮಾಧಿಗಳನ್ನು ಬೀದರ್ ಕೋಟೆಯಿಂದ ಅನತಿ ದೂರದಲ್ಲಿರುವ ಅಷ್ಟೂರು ಗ್ರಾಮದಲ್ಲಿ ನಿರ್ಮಿಸಲಾಯಿತು. ಈ ಸುಲ್ತಾನರಲ್ಲಿ ಅತ್ಯಂತ ಪ್ರಸಿದ್ಧ ದೊರೆ ಅಂದ್ರೆ ಅದು ಅಹ್ಮದ್ ಶಾ. ಆತ 1422ರಿಂದ 1436ರವರೆಗೆ ಬಹಮನಿ ಸಾಮ್ರಾಜ್ಯವನ್ನ ಆಳಿದ. ಹಿಂದೂ ಮುಸ್ಲಿಂ ಸೌಹಾರ್ದತೆಯಲ್ಲಿ ನಂಬಿಕೆ ಇಟ್ಟಿದ್ದ ಅಹ್ಮದ್ ಶಾ ಜನಪರವಾಗಿ ಆಡಳಿತ ನಡೆಸಿದ. ಇದೇ ಕಾರಣಕ್ಕೆ ಸುಲ್ತಾನನ್ನು ಜನರು ಒಲಿ ಅಂದ್ರೆ ದೇವರ ಗೆಳೆಯ ಎಂದು ಕರೆದರು. ಈ ಜನಾನುರಾಗಿ ದೊರೆಯ ಸ್ಮರಣಾರ್ಥ ಪ್ರತಿ ವರ್ಷ ಇಲ್ಲಿ ಜಾತ್ರೆಯನ್ನ ಆಚರಿಸಿಕೊಂಡು ಬರಲಾಗ್ತಾ ಇದೆ. ಈ ಜಾತ್ರೆಯ ವಿಶೇಷತೆ ಅಂದ್ರೆ ಇದಕ್ಕೆ ಚಾಲನೆ ನೀಡುವರು ಲಿಂಗಾಯತ ಪರಂಪರೆಯ ಸ್ವಾಮೀಜಿಗಳು. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಮಾಡಿಯಾಳ ಗ್ರಾಮದ ಸ್ವಾಮೀಜಿ ಸಾವಿರಾರು ಭಕ್ತರೊಂದಿಗೆ ಕಾಲ್ನಡಿಗೆಯಲ್ಲಿಯೇ ಸುಮಾರು 170 ಕಿಲೋಮೀಟರ್ ನಡೆದು ಬಂದು ದರ್ಗಾ ಮುಂದೆ ಪೂಜೆ ನೆರವೇರಿಸುವ ಮೂಲಕ ಈ ಜಾತ್ರೆಗೆ ಚಾಲನೆ ಕೊಡುತ್ತಾರೆ. ಜಾತ್ರೆ ಮುಗಿಯುವವರೆಗೂ ಇಲ್ಲೇ ಉಳಿದು ಪೂಜೆ ಸಲ್ಲಿಸುತ್ತಾರೆ. ಬರುವ ಭಕ್ತಾದಿಗಳು ಸುಲ್ತಾನ್ ಅಹಮದ್ ಶಾ ಗೋರಿಗೆ ಸಕ್ಕರೆ, ತೆಂಗಿನಕಾಯಿ, ಬಟ್ಟೆ, ಹೂವು ಅರ್ಪಿಸಿ ಭಕ್ತಿ ಸಮರ್ಪಿಸುತ್ತಾರೆ. ಅಹಮದ್ ಶಾ ವಲಿಯ ಸಮಾಧಿ ದಖನಿ ಪರ್ಷಿಯನ್ ವಾಸ್ತುಶೈಲಿಯ ಅದ್ಭುತ ಮಾದರಿಯಾಗಿದೆ. ಚೌಕಾಕಾರದ ಕಟ್ಟಡದ ಮೇಲೆ ಭವ್ಯ ಗುಂಬಜ್ ಇದೆ. ಒಳಭಾಗದಲ್ಲಿ ಪರ್ಷಿಯನ್ ಭಾಷೆಯ ಸುಂದರ ಶಾಸನಗಳು, ಕುರಾನನ ವಾಕ್ಯಗಳು ಹಾಗೂ ಸೂಫಿ ಸಂಕೇತಗಳು ಕಾಣಸಿಗುತ್ತವೆ. ಗೋಡೆಗಳ ಮೇಲೆ ನಕ್ಷತ್ರ ಆಕಾರದ ಮತ್ತು ಹೂವಿನ ಆಕೃತಿಯ ಅಲಂಕಾರಗಳು ಸಮಾಧಿಗೆ ವಿಶಿಷ್ಟ ಶೋಭೆಯನ್ನ ನೀಡುತ್ತವೆ. ಅಹ್ಮದ್ ಶಾ ವಲಿ ನಂತರ ಅಧಿಕಾರಕ್ಕೆ ಬಂದ ಎರಡನೇ ಅಲಾವುದ್ದೀನ್ ಶಾ ಆಡಳಿತ ಕಾಲದಲ್ಲಿ ಬಹಮನಿ ಅರಮನೆ ಒಳಗೆ ಅಮೀರರು, ಸರ್ದಾರರು ಮತ್ತು ಪ್ರಭಾವಶಾಲಿ ಗುಂಪುಗಳ ನಡುವೆ ಅಧಿಕಾರಕ್ಕಾಗಿ ತೀವ್ರ ಹೋರಾಟ ನಡೆಯುತ್ತಿತ್ತು. ಗದ್ದುಗೆ ಗುದ್ದಾಟಕ್ಕಾಗಿ ನಡೆದ ರಾಜಕೀಯದಲ್ಲಿ ಸುಲ್ತಾನನ ಕೊಲೆ ಆಗುತ್ತೆ. ಅವನ ಸಮಾಧಿಯನ್ನ ಇಲ್ಲಿ ನಿರ್ಮಿಸಲಾಯಿತು. ಅಲಾವುದ್ದೀನ್ ಶಾ ಸಮಾಧಿ ದಖನಿ ಶೈಲಿಯ ಸರಳ ಆದರೆ ಗಂಭೀರ ವಿನ್ಯಾಸವನ್ನು ಹೊಂದಿದೆ. ಚೌಕಾಕಾರದ ಆಧಾರದ ಮೇಲೆ ನಿಂತಿರುವ ಗುಂಬಜ್ ಇದರ ಪ್ರಮುಖ ಲಕ್ಷಣ. ಹೊರಭಾಗದಲ್ಲಿ ಅತಿಯಾದ ಅಲಂಕಾರಗಳು ಇಲ್ಲದಿದ್ದರೂ ಒಳಭಾಗದಲ್ಲಿ ಕುರಾನನ ವಾಕ್ಯಗಳು ಮತ್ತು ಪರ್ಷಿಯನ್ ಶಾಸನಗಳ ಸೂಕ್ಷ್ಮ ಕೆಲಸ ಕಾಣಿಸುತ್ತದೆ. ಈ ಸರಳತೆ ಸುಲ್ತಾನನ ಕಾಲದ ರಾಜಕೀಯ ಅಶಾಂತಿಯನ್ನ ಪ್ರತಿಬಿಂಬಿಸುತ್ತದೆ.
ಅಲ್ಲಾವುದ್ದೀನ್ ಶಾ ನಂತರ ಅಧಿಕಾರಕ್ಕೆ ಬಂದ ಹುಮಾಯೂನ್ ಶಾ ಬಹಮನಿ ಇತಿಹಾಸದಲ್ಲಿಯೇ ಅತ್ಯಂತ ವಿವಾದಾತ್ಮಕ ರಾಜನಾಗಿದ್ದಾನೆ. ಕೇವಲ 3 ವರ್ಷಗಳ ಕಾಲ ಆಡಳಿತ ನಡೆಸಿದ ಅವನನ್ನ ಪರ್ಷಿಯನ್ ಇತಿಹಾಸಕಾರರು ಜಾಲಿಮ್ ಅಂದ್ರೆ ಕ್ರೂರಿ ಎಂದು ಕರೆದಿದ್ದಾರೆ. ತನ್ನ ರಾಜಕೀಯ ವಿರೋಧಿಗಳನ್ನ ಕಠಿಣವಾಗಿ ಶಿಕ್ಷಿಸುತ್ತಿದ್ದ. ಅವನು ಕೊಡುತ್ತಿದ್ದ ಶಿಕ್ಷೆಗಳು ಜನರಲ್ಲಿ ಮಾತ್ರವಲ್ಲ, ಅರಮನೆಯಲ್ಲಿ ಇರುವವರೆಗೂ ಭಯ ಹುಟ್ಟಿಸ್ತಾ ಇತ್ತು. ಆತ ಅನೇಕ ಅಮೀರರನ್ನು ಜೀವಂತವಾಗಿ ಗೋಡೆಗೆ ಕಟ್ಟಿ ಕೊಲೆ ಮಾಡ್ತಾನೆ. ಕೆಲವರನ್ನ ಸಿಂಹಗಳ ಬಾಯಿಗೆ ಕೊಟ್ಟು ಕೊಲ್ಲಿಸಿದ ಎಂದು ಹೇಳಲಾಗ್ತದೆ. ಈ ಕ್ರೌರ್ಯದ ಕಾರಣದಿಂದಲೇ ಜನರು ಅವನನ್ನ ಜಲ್ಲಾದ್ ಅಂದ್ರೆ ಕೊಲೆಗಾರ ಅಂತ ಕರಿತಾ ಇದ್ರು. 1461ರಲ್ಲಿ ಹುಮಾಯೂನ್ ಶಾನನ್ನ ಅಮೀರರು ಮತ್ತು ಮಂತ್ರಿಗಳು ಸೇರಿ ಕೊಲೆ ಮಾಡಿದರು. ಹೀಗೆ ದುರಂತ ಅಂತ್ಯ ಕಂಡ ಈ ಕ್ರೂರಿ ಸುಲ್ತಾನನ ಸಮಾಧಿಯನ್ನ ಇಲ್ಲಿ ನಿರ್ಮಿಸಲಾಯಿತು. ಅವನ ಸಮಾಧಿ ಕಪ್ಪು ಕಲ್ಲಿನಿಂದ ನಿರ್ಮಿಸಲ್ಪಟ್ಟಿದ್ದು, ಅದರ ಗುಮ್ಮಟ ಮತ್ತು ಗೋಡೆಗಳ ಭಾಗ ಸಿಡಿಲಿನ ಹೊಡೆತದಿಂದ ಸಂಪೂರ್ಣವಾಗಿ ಕುಸಿದಿದೆ. ಒಳಭಾಗದ ಶಾಸನಗಳು ಮತ್ತು ಅಲಂಕಾರಗಳು ನಾಶವಾಗಿವೆ. ಆ ದೇವರೇ ಈ ಕ್ರೂರಿ ಸುಲ್ತಾನನಿಗೆ ತಕ್ಕ ಶಿಕ್ಷೆ ನೀಡಿದ್ದಾನೆ ಎನ್ನುವುದು ಇಲ್ಲಿನ ಜನಪದರ ನಂಬಿಕೆ. ಹುಮಾಯೂನ್ ಶಾ ಪಕ್ಕದಲ್ಲೇ ಅವನ ಪತ್ನಿ ಮಲಿಕಾ ಇ ಜಹಾನ್ ಸಮಾಧಿಯನ್ನು ಸಹ ನಿರ್ಮಿಸಲಾಗಿದೆ. ಹುಮಾಯೂನ್ ಶಾ ಸಾವಿನ ನಂತರ ಅವನ 8 ವರ್ಷದ ಹಿರಿಯ ಪುತ್ರ ಮೂರನೇ ನಿಜಾಮುದ್ದೀನ್ ಅಹಮದ್ ಶಾ ಸಿಂಹಾಸನ ಏರಿದ. ಆತ ಇನ್ನೂ ಬಾಲಕನಾಗಿದ್ದ ಕಾರಣ ನಿಜವಾದ ಅಧಿಕಾರ ಮಂತ್ರಿಗಳು ಮತ್ತು ಅಮೀರರ ಕೈಯಲ್ಲಿ ಹೋಯಿತು. ಆದರೆ ಅರಮನೆಯ ಒಳಜಗಳಗಳ ಪರಿಣಾಮವಾಗಿ ಕೇವಲ 2 ವರ್ಷಗಳಲ್ಲಿ ನಿಜಾಂ ಶಾ ಹತ್ಯೆಗೊಳಗಾದನು. ಬಳಿಕ ಹುಮಾಯೂನ್ ಶಾ ಅವನ ಎರಡನೇ ಪುತ್ರ ಮೂರನೇ ಮೊಹಮ್ಮದ್ ಶಾ ಬಹಮನಿ ಸಿಂಹಾಸನವನ್ನ ಅಲಂಕರಿಸಿದ. ಅವನ ಕಾಲದಲ್ಲಿ ಮಂತ್ರಿ ಮಹಮ್ಮದ್ ಗವಾನ್ ಆಡಳಿತ ಸುಧಾರಣೆಗಳಿಂದ ಸಾಮ್ರಾಜ್ಯ ಪುನಃ ಬಲ ಪಡೆಯುವ ಲಕ್ಷಣ ಕಂಡಿತು. ಶಿಕ್ಷಣ, ಹಣಕಾಸು ಮತ್ತು ಆಡಳಿತ ಕ್ಷೇತ್ರಗಳಲ್ಲಿ ಮಹತ್ವದ ಬದಲಾವಣೆಗಳು ನಡೆದವು. ಬೀದರ್ನ ಪ್ರಸಿದ್ಧ ಮದರಸ ಈ ಕಾಲದ ಸ್ಮಾರಕವಾಗಿದೆ. ಆದರೆ ದರ್ಬಾರ್ ಒಳಗೆ ನಡೆದ ಒಳಸಂಚುಗಳಿಂದ ಗವಾನ್ ಅವರನ್ನ ದೇಶದ್ರೋಹಿ ಎಂದು ತಪ್ಪಾಗಿ ಆರೋಪಿಸಿ ಹತ್ಯೆ ಮಾಡಲಾಯಿತು. ಈ ಘಟನೆಯೇ ಬಹಮನಿ ಸಾಮ್ರಾಜ್ಯದ ಕುಸಿತಕ್ಕೆ ಮರಣದ ಗಂಟೆ ಆಯಿತು. ನಂತರ ಬಂದ ಮೊಹಮ್ಮದ್ ಶಾ ದೀರ್ಘಕಾಲ ಆಳ್ವಿಕೆ ನಡೆಸಿದರೂ ನಿಜವಾದ ಅಧಿಕಾರ ಅಮೀರರ ಕೈಯಲ್ಲಿತ್ತು. ಬರೀದ್, ಆದಿಲ್, ನಿಜಾಮ್, ಇಮಾದ್ ಮುಂತಾದ ಅಮೀರರು ಶಕ್ತಿಶಾಲಿಗಳಾಗಿ ತಮ್ಮದೇ ಸುಲ್ತಾನತೆಗಳನ್ನು ಸ್ಥಾಪಿಸಿದರು. ಇಲ್ಲಿಂದಲೇ ಬಹಮನಿ ಸಾಮ್ರಾಜ್ಯ ವಾಸ್ತವವಾಗಿ 5 ಭಾಗಗಳಾಗಿ ಒಡೆಯಿತು. ಕೊನೆಯ ರಾಜರಾದ ಎರಡನೇ ಅಹಮದ್ ಶಾ, ಅಲ್ಲಾವುದ್ದೀನ್ ಶಾ, ವಲಿವುಲ್ಲಾ ಮತ್ತು ಕಲೀಮುಲ್ಲಾ ಕೇವಲ ಹೆಸರಿಗಷ್ಟೇ ಸುಲ್ತಾನರಾಗಿದ್ದು ಯಾವುದೇ ಸ್ವತಂತ್ರ ಆಡಳಿತ ಶಕ್ತಿ ಇಲ್ಲದೆ ಅಸ್ತಿತ್ವದಲ್ಲಿದ್ದರು. ಕ್ರಿಸ್ತಶಕ 1527ರಲ್ಲಿ ಬಹಮನಿ ಆಡಳಿತ ಅಂತ್ಯವಾಗಿ ಬೀದರ್ನಲ್ಲಿ ಬರೀದ್ ಶಾಹಿಗಳ ಆಡಳಿತ ಆರಂಭವಾಯಿತು. ಅಷ್ಟೂರು ಗ್ರಾಮದಲ್ಲಿರುವ ಇವರ ಸಣ್ಣ ಮತ್ತು ಸರಳ ಸಮಾಧಿಗಳು ಒಮ್ಮೆ ಭವ್ಯವಾಗಿದ್ದ ಸಾಮ್ರಾಜ್ಯದ ದುಃಖಕರ ಅಂತ್ಯದ ಮೌನದ ಸಂಕೇತಗಳಾಗಿ ನಿಂತಿವೆ. ಭಾರತೀಯ ಪುರಾತತ್ವ ಇಲಾಖೆ ಈ ಸ್ಥಳವನ್ನ ನಿರ್ವಹಣೆ ಮಾಡ್ತಾ ಇದೆ. ನೀವು ಬೀದರ್ಗೆ ಭೇಟಿ ನೀಡಿದರೆ ಈ ಐತಿಹಾಸಿಕ ತಾಣವನ್ನ ನೋಡುವುದನ್ನ ಮಾತ್ರ ಮರಿಬೇಡಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಮರೆಯದೆ ಶೇರ್ ಮಾಡಿ.